ಹಲೋ ಕಲ್ಪನಾ,
ಆ
ಏನಮ್ಮ ಇದು? ಏನ ಕನ್ಸು ಕಾಣ್ತಿದೀಯಾ?
ಅಮರ್, ನೀನ್ ಇವಾಗ ಬಂದ? ಹ್ಮ್.
ಹ್ಞೂ, ಯಾವಾಗ ನೋಡಿದೆ ನೀನು?
ಆಗ್ಲೇ ಬಂದಿರ್ಲಿಲ್ವಾ?
ನಾನಾ? ಯಾವಾಗ?
ಅಂದ್ರೆ ನಾನು ಇಷ್ಟೊತ್ತು ಕಂಡಿದ್ದೆಲ್ಲ ಕನ್ಸಾ?
ಓಹೋ, ಇವಳು.
ಅಮರ್, ಅದು ಏನಂದ್ರೆ ಅಣ್ಣ ನಿನ್ಗೇನೇನ್ ಬೇಕು ಆ ಥಿಂಗ್ಸ್ನೆಲ್ಲ ರೆಡಿ ಮಾಡಿಕೊಂಡು ಸ್ಟೇಷನ್ಗೆ ಬರ್ತೀನಿ ಅಂತ ಹೇಳಿದಾನೆ. ನೀನು ಅಲ್ಲೇ ಹೋಗ್ಬೇಕಂತೆ, ಇಲ್ಲಿಗೂ ಬಂದು ಟೈಮ್ ವೇಸ್ಟ್ ಮಾಡ್ಕೊಂಡ?
ಹಾ ಹಾ, ನಾನು ಅಂದ್ರೆ ನಮ್ಮ ಬಾಸ್ ಮೇಲೆ ಎಷ್ಟೊಂದು ಪ್ರೀತಿ.
ಹ್ಮ್.
ನಿಜವಾಗ್ಲೂ ನಾ ಪುಣ್ಯ ಮಾಡಿದ್ದೆ. ನಂದು ಒಂಥರ ರಾಜಯೋಗ ಇದ್ದಂತೆ ಅಲ್ವಾ?
ಹೌದಪ್ಪ ಹೌದು, ನೀನು ನಮ್ಮನೆ ರಾಜನೇ. ಒಟ್ನಲ್ಲಿ ನಿನ್ ಸಂತೋಷನೇ ನಮ್ ಸಂತೋಷ. ಒಟ್ನಲ್ಲಿ ನೀನ್ ನಗ್ನಗ್ತಾ ಇರ್ಬೇಕು, ಅದೇ ನಮ್ಮ ಆಸೆ.
ಕಲ್ಪನಾ, ನಿಮ್ಮ ಈ ಪ್ರೀತಿ ವಾತ್ಸಲ್ಯಕ್ಕೆ ಬೆಲೆ ಕಟ್ಟೋಕ್ ಸಾಧ್ಯನೇ ಇಲ್ಲ.
ಹ್ಮ್.
ತಂದೆ ತಾಯಿ ಇಲ್ಲದೆ ತಬ್ಲಿಯಾಗಿ ಹುಟ್ಟಿದ್ರು. ಆ ತಂದೆ ತಾಯಿ ಇಲ್ಲ ಕೊರಗನ್ನ ನಿಮ್ಮಿಂದ ನೀಗಿಸಿ ಪ್ರೀತಿ ವಾತ್ಸಲ್ಯ ಸಿಗೋಗ್ ಮಾಡಿದ್ನಲ್ಲ ಆ ದೇವರು ಎಷ್ಟು ನಮಸ್ಕಾರ ಹಾಕಿದ್ರು ಸಾಲದು.
ಅಮರ್, ನೀವು ಏನೇನೋ ಮಾತಾಡ್ಬೇಡಿ. ನೋಡಿ, ಈ ನಿಮ್ ನಡೆ ನುಡಿ ಸರಳತೆನ ನೋಡಿ ನಮ್ಮ ಅಣ್ಣ ಮಾತ್ರ ಅಲ್ಲಪ್ಪ, ನನಗೂ ನಿಮ್ಮ ಮೇಲೆ ಪ್ರೀತಿ ವಾತ್ಸಲ್ಯದಿಂದ ಬಂದಿ ಆಗ್ಬೇಕು ಅನ್ಸುತ್ತೆ ಗೊತ್ತಾ? ಅಮರ್, ಆದಷ್ಟು ಬೇಗ ನಿಮ್ ಓದ್ ಮುಗಿಸಿ ಬೇಗ ಬಂದ್ಬಿಡಿ. ನಾನು ನಿಮಗೋಸ್ಕರ ಕಾಯ್ತಾ ಇರ್ತೀನಿ.
ಸರಿ, ಈಗ ನಾನು ಹೊಡ್ತೀನಿ. ಹೊಡೋದಕ್ಕೆ ಅವಕಾಶ ಮಾಡಿಕೊಟ್ರೆ.
ಹೋಗ್ಬಿಟ್ಟು ಬನ್ನಿ, ಮರಿಬೇಡಿ.
ಬಾಯ್ ಬಾಯ್ ಬಾಯ್.
ಅಯ್ಯಯ್ಯೋ, ಕನ್ಸ್ ಕಾಣದೆ ಆಗೋಯ್ತು.
ಸೀತಾ, ಹೇಗಿದ್ಯಾ?
I am fine, ನೀವ್ ಹೇಗಿದ್ದೀರಾ?
ನಾನು ತುಂಬಾ ಚೆನ್ನಾಗಿದ್ದೀನಿ. ಏನ್ ಸೀತಾ, ಯಾವಾಗ್ಲೂ ಅರಳಿದ ಹೂನಂತಿದ್ದ ಈ ನಿಮ್ಮ ಮುಖ ಬಿಸ್ಲಿಗೆ ಬಾಡೋದಾಗಿದೆಯಲ್ಲ, ಯಾಕೆ, ಏನ್ ಸಮಾಚಾರ?
ಏನಿಲ್ಲ, ನಮ್ಮ ಅಣ್ಣ ನಮ್ಮ ಅಕ್ಕ ದಿನಕ್ಕೆ ಒಂದ್ಸರಿನಾದ್ರೂ ನಂಗೆ ಫೋನ್ ಮಾಡಿ ಮಾತಾಡ್ತಾರೆ. ಇವತ್ತು ಅವ್ರು ಫೋನೇ ಮಾಡಿಲ್ಲ. ಊರಲ್ಲಿ ಏನಾಯ್ತು ಏನು ಅಂತ ಯೋಚನೆ ಮಾಡ್ಕೊಂಡು ಹೋಗ್ತಿದ್ದೆ ಅಷ್ಟೆ.
ಸೀತಾ, ನಿಮ್ಮ ಅಣ್ಣನ ಮೇಲೆ ಅಷ್ಟೊಂದು ಪ್ರೀತಿ ಇಟ್ಕೊಂಡಿದೆಯಲ್ಲ, ಅವರು ನಿನ್ನಷ್ಟೇ ಪ್ರೀತಿನ ನಿನ್ ಮೇಲೆ ಇಟ್ಕೊಂಡಿದ್ದಾರ?
ಏನ್ ರಾಜೇಶ್ ಹೀಗೆ ಹೇಳ್ತೀರಾ? ನಮ್ಮ ಅಣ್ಣಂಗೆ ನಾನು ಅಂದ್ರೇನೆ ಪ್ರಾಣ. ನಾನು ನಮ್ಮ ಅಕ್ಕ ಅಂದ್ರೆ ನಮ್ಮ ಅಣ್ಣ ಎಷ್ಟು ಪ್ರೀತಿ ಮಾಡ್ತಾನೆ ಗೊತ್ತಾ? ತಾಯಿನ ಕಳ್ಕೊಂಡಿರೋ ನಮ್ಗೆ ನಮ್ಮ ಅಣ್ಣನೇ ತಂದೆ ತಾಯಿ ಎಲ್ಲ ಆಗಿ ನಮ್ಗೆ ಯಾವ ಕೊರತೆನೂ ಬರ್ದೇ ಇರೋ ಕಾಪಾಡ್ತಾನೆ. ನಮ್ಮ ಕಣ್ಣನ ರೆಪ್ಪೆ ಹೇಗೆ ಬಚ್ಚಿಟ್ಕೊಂಡು ಕಾಪಾಡುತ್ತೋ ಅಷ್ಟು ಬಚ್ಚಿಟ್ಕೊಂಡು ನಮ್ಮ ಅಣ್ಣ ನಮ್ಮನ್ನ ಬೆಳೆಸ್ತಾ ಇದ್ದಾನೆ. ಅವನೆಷ್ಟೇ ಕಷ್ಟಪಟ್ರು ನಮ್ಮ ತಂಗಿರ್ ಚೆನ್ನಾಗಿರ್ಬೇಕು ಅಂತ ಚೆನ್ನಾಗಿ ಓದಿಸ್ತಿದ್ದಾನೆ. ಅಂತ ಅಣ್ಣನ್ಗೆ ತಂಗಿಯಾಗಿ ಹುಟ್ಟೋದಕ್ಕೆ ನಿಜವಾಗ್ಲೂ ನಾವು ಪುಣ್ಯ ಮಾಡಿದ್ವಿ ಅನ್ಸುತ್ತೆ ಗೊತ್ತಾ? ನಮ್ಮ ಅಣ್ಣನ ಪಡಿಬೇಕು ಅಂದ್ರೆ ಅದ್ ಎಷ್ಟು ಅದೃಷ್ಟ ಮಾಡಿದ್ನೋ ಏನೋ ಗೊತ್ತಿಲ್ಲ. ಅದಕ್ಕೆ ನನಗಂತೂ ನಮ್ಮ ಅಣ್ಣನ್ ಬಿಟ್ಟು ಬದುಕೋ ಶಕ್ತಿನೇ ಇಲ್ಲ. ಯಾವಾಗ್ಲೂ ನಮ್ಮ ಅಣ್ಣನ ಜೊತೆನೇ ಇರ್ಬೇಕು ಅನ್ಸುತ್ತೆ ಗೊತ್ತಾ?
ಸೀತಾ, ನಿಮ್ಮ ಅಣ್ಣನಂತ ಅಣ್ಣನ್ ಪಡೆದಿರೋದು ತುಂಬಾ ಪುಣ್ಯ. ಸೀತಾ, ನಿಮ್ಮ ಅಣ್ಣನ್ ಬಿಟ್ಟು ಬದುಕೋ ಶಕ್ತಿ ನನ್ಗಿಲ್ಲ ಅಂತೀಯಲ್ಲ, ಮದ್ವೆ ಆದ್ಮೇಲೆ ನಿಮ್ಮ ಅಣ್ಣನ್ ಬಿಡ್ಬೇಕಲ್ಲ, ಅವಾಗ ಏನ್ ಮಾಡ್ತೀಯ?
ಅದಕ್ಕೆ ಮದ್ವೆನೇ ಆಗೋದ್ ಬೇಡ ಅಂತ ತೀರ್ಮಾನ ಮಾಡ್ಕೊಂಡ್ಬಿಟ್ಟಿದೀನಿ.
ಸೀತಾ, ನೀನ್ ತೀರ್ಮಾನ ತಗೊಂಡ್ಬಿಟ್ರೆ ಆಯ್ತರ? ನೋಡು, ಇದಕ್ ನಿಮ್ಮ ಅಣ್ಣ ಒಪ್ಕೋಬೇಕಲ್ಲ. ಮದುವೆ ಅನ್ನೋದು ಒಂದು ಸ್ವಾಭಾವಿಕ. ಯಾವುದೇ ಮನುಷ್ಯನಾಗ ಹುಟ್ಟಿದ ಮೇಲೆ ಒಂದು ಗಂಡಿಗಾಗ್ಲಿ ಹೆಣ್ಣಿಗಾಗ್ಲಿ ಒಂದೊಂದು ಆಸರೆ ಅಂತ ಬೇಕೇ ಬೇಕು. ಅದರಂತೆ ಬಾಲ್ಯದಲ್ಲಿ ತಂದೆ ತಾಯಿ ಅಧೀನ, ಯೌವನದಲ್ಲಿ ಗಂಡನ ಅಧೀನ, ಮುಪ್ಪಿನಲ್ಲಿ ಮಕ್ಕಳ ಅಧೀನ ಅನ್ನೋವಾಗ ಜೀವನದಲ್ಲಿ ಬರುವಂತಹ ಕಷ್ಟ ಸುಖಗಳನ್ನ ಎದುರಿಸ್ಬೇಕು. ಇದುವೇ ಜೀವನ ಚಕ್ರ.
ನಿಮ್ ಮಾತು ನಿಜ ರಾಜೇಶ್, ತಪ್ಪು ಅಂತ ನಾನು ಹೇಳ್ತಿಲ್ಲ. ನಮ್ಮ ಅಣ್ಣಂಗೆ ಒಂದೇ ಒಂದು ಆಸೆ ಏನ್ ಗೊತ್ತಾ? ನನ್ನ ನಮ್ಮ ಅಕ್ಕನ ಮದ್ವೆನ ಒಂದೇ ಚಪ್ರದಲ್ಲಿ ಒಟ್ಟಿಗೆ ಮಾಡ್ಬೇಕು ಅನ್ನೋದೇ ಅವನ ಆಸೆ.
ಸೀತಾ, ಅಂತ ಅಣ್ಣನ್ ಪಡೆದಿರೋದು ನೀನೇ ಪುಣ್ಯ. ನಿನಗ ನನ್ನಂತ ಅಣ್ಣ ಸಿಗ್ಲಿಲ್ವಲ್ಲ ಅಂತ ಬೇಜಾರಾಗ್ತೈತೆ. ಹಾ, ಅಂದಾಗ ನಿಮ್ಮ ಅಣ್ಣನ ದೇವ್ರು ಚೆನ್ನಾಗಿಟ್ಟಿರ್ಲಿ.
Thank you.
Sita, ನೀವೇನು ಬೇಜಾರು ಮಾಡ್ಕೊಳ್ಳಲ್ಲ ಅಂದ್ರೆ ನಿಮ್ಮ ಹತ್ರ ಒಂದ್ ಮಾತು ಕೇಳ್ಬೇಕಾಗಿತ್ತು.
ಏನ್ ರಾಜೇಶ್, ನನ್ನ ಫ್ರೆಂಡ್ಶಿಪ್ನ ನೀವು ಇಷ್ಟೇನ ಅರ್ಥ ಮಾಡ್ಕೊಂಡಿರೋದು? ನಾನು ನೇರವಾಗಿ ಮಾತಾಡ್ತೀನಿ, ನೇರವಾಗಿ ಮಾತಾಡೋರ್ನ ಇಷ್ಟಪಡ್ತೀನಿ ಕೂಡ. ಅದೇನ್ ಹೇಳ್ಬೇಕು ಅನ್ಕೊಂಡಿದ್ದೀರೋ ನೇರವಾಗಿ ನನ್ನ ಹತ್ರ ಹೇಳ್ಕೊಳ್ಳಿ, ಯಾವುದೇ ಮುಚ್ಚುಮರೆ ಬೇಡ. ನಿಮ್ಮ ಮನ್ಸಿನ ಭಾವನೆಗಳನ್ನೆಲ್ಲ ನನ್ನ ಹತ್ರ ಹಂಚ್ಕೋಬಹುದು.
ಸೀತಾ, ನಾನು ನಿಮ್ಮನ್ನ
ಏನು, ನಾನು ನಿಮ್ಮನ್ನ ಅಂತ ನಿಲ್ಸ್ಬಿಟ್ರೆ ಏನ್ ಅರ್ಥ ಆಗುತ್ತೆ? ಏನ್ ಹೇಳಿ?
ಸೀತಾ, ನಿಮ್ಮನ್ನ ಇಷ್ಟಪಡ್ತಾ ಇದ್ದೀನಿ, ನಿಮ್ಮನ್ನ ಮದುವೆ ಆಗೋಣ ಅಂತಿದ್ದೀನಿ. ಇದಕ್ಕೆ ನಿಮ್ಮ ಅಭಿಪ್ರಾಯ ಏನು?
ರಾಜೇಶ್, ನೀವೇನ್ ಮಾತಾಡ್ತಿದ್ದೀರಾ ಅಂತ ಗೊತ್ತಾ? ನಾವು ಬಡವರು, ನೀವು ಶ್ರೀಮಂತರು. ನಾವು ಭೂಮಿ, ನೀವು ಆಕಾಶ. ಭೂಮಿಲಿರೋ ನಾವು ಆಕಾಶದಲ್ಲಿರೋ ನಕ್ಷತ್ರನ ಹಿಡಿಯೋದಿಕ್ಕೆ ಪ್ರಯತ್ನ ಪಡಬಾರ್ದು. ದೂರದಿಂದಾನೆ ಅದನ್ನ ನೋಡಿ ಸಂತೋಷ ಪಡ್ಬೇಕು ಅಷ್ಟೇ.
ಸೀತಾ, ನೀವೇನ್ ಹೇಳ್ತಾ ಇದ್ದೀರಾ ನೋಡಿ, ನಾವು ಯಾವುದೇ ವಸ್ತುನ ಪಡಿಬೇಕು ಅಂತ ಪ್ರಯತ್ನ ಪಟ್ರೆ ಏನಾದ್ರೂ ಮಾಡಿ ಪ್ರಯತ್ನ ಪಡ್ಬೋದು. ನಾನು ನಿಮ್ಮ ಪ್ರಕಾರ ಆಕಾಶದಲ್ಲಿರೋ ನಕ್ಷತ್ರನೇ ಆಗಿರ್ಬೋದು. ಅದನ್ನ ಈ ಭೂಮಿ ಮೇಲೆ ನಿಂತು ನೀವು ನೋಡಿದಾಗ್ಲೇ ಅದಕ್ಕೊಂದು ಬೆಲೆ ಅರ್ಥ ಸಿಗೋದು. ಸೀತಾ, ನನ್ನ ಪ್ರಕಾರ ಆಕಾಶ ಭೂಮಿ ಹೇಗೆ ಒಂದನ್ನೊಂದು ಬಿಟ್ಟು ಇರೋದಕ್ಕೆ ಸಾಧ್ಯವಿಲ್ವೋ ಹಾಗೆ ನಿಮ್ಮನ್ನ ಬಿಟ್ಟು ಬದುಕೋ ಶಕ್ತಿ ನನ್ಗಿಲ್ಲ. ದಯವಿಟ್ಟು ನನ್ನ ಆಸೆನ ನಿರಾಕರಿಸ್ಬಿಡಿ.
ರಾಜೇಶ್, ನೀವು ನೋಡಿದ್ರೆ ನನ್ನನ್ನು ಬಿಟ್ಟು ಬದುಕೋ ಶಕ್ತಿ ಇಲ್ಲ, ನನ್ನ ಆಸೆನ ನಿರಾಕರಿಸ್ಬೇಡಿ ಅಂತ ಹೇಳ್ತಿದ್ದೀರಾ. ಒಂದ್ ವೇಳೆ ನೀವು ನನ್ನನ್ನು ಪ್ರೀತಿಸಿ ಮದುವೆ ಮಾಡ್ಕೊಂಡ್ರೆ ಬಹಳಷ್ಟು ಕಷ್ಟಗಳನ್ನ ಎದುರಿಸ್ಬೇಕಾಗತ್ತೆ. ನಮ್ಮ ತಂದೆ ದೊಡ್ಡ ಕುಡ್ಕ, ಜೂಜಾಡ್ತಾರೆ. ಅದಕ್ಕೋಸ್ಕರ ಇರೋ ಬರ ಆಸ್ತಿ ಒಡವೆ ಎಲ್ಲನೂ ಕಳ್ಕೊಂಡಿದ್ದಾರೆ. ನಮ್ಗೀಗ ಉಳ್ದಿರೋದು ಕೇವಲ 1 ಎಕರೆಷ್ಟು ಜಮೀನ್ ಮಾತ್ರ. ಅದ್ರಲ್ಲೇ ನಮ್ಮಣ್ಣ ಹಗ್ಲು ರಾತ್ರಿ ಎಂದೇ ಕಷ್ಟಪಟ್ಟು ದುಡ್ದು ನಾನು ನಮ್ಮಕ್ಕನ್ನ ಚೆನ್ನಾಗಿ ಬೆಳೆಸ್ತಿದ್ದಾನೆ. ತುಂಬಾ ಕಷ್ಟಗಳನ್ನ ಎದುರಿಸ್ಕೊಂಡು ಬೆಳೆದಿರೋರು ನಿಮ್ಮಂಥ ಶ್ರೀಮಂತರು ನಮ್ಮಂಥವ್ರನ್ನ ಕೈ ಹಿಡಿಯೋದಕ್ಕೆ ಸಾಧ್ಯನಾ? ಅದು ಅಲ್ಲದೆ ನಿಮ್ಮ ತಂದೆ ನಿಮ್ಮ ಕುಟುಂಬದವರು ನಮ್ಮ ಮದ್ವೆಗೆ ಒಪ್ಕೋತಾರ? ಇದೆಲ್ಲ ಕನ್ಸಿನ ಮಾತು, ಇದನ್ನೆಲ್ಲ ಮರ್ತ್ಬಿಡಿ.
ಸೀತಾ, ಮಾತ್ ಮಾತ್ಗೂ ಶ್ರೀಮಂತರು ಶ್ರೀಮಂತರು ಅಂತ ಅನ್ಬೇಡ. ಈ ನನ್ನ ಶ್ರೀಮಂತಿಕೆ ನಿನ್ನನ್ನು ಪ್ರೀತಿಸ್ತಾ ಇಲ್ಲ, ನಿನ್ನ ಪ್ರೀತಿಸ್ತಾ ಇರೋದು ಈ ಪುಟ್ಟ ಹೃದಯ. ನೋಡು, ನಮ್ಮ ಮನೆಯವರಿಂದ ಏನೇ ತೊಂದರೆ ಆದ್ರೂ ಅದನ್ನ ಎದುರಿಸೋಕ್ಕೆ ನಾನು ಸಿದ್ಧವಾಗಿದ್ದೀನಿ. ಅದು ಅಲ್ದೆ ಈ ಮದುವೆಗೆ ನಿಮ್ಮ ಅಣ್ಣಂದಿರು ಒಪ್ಸೆ ನಾನು ನಿಮ್ಮ ಮದುವೆ ಆಗ್ತೀನಿ. ಈ ಮದುವೆಗೆ ನೀನು ಒಪ್ಕೊ ಕೊಡು ಅಷ್ಟೇ.
ರಾಜೇಶ್, ಎಂಥ ಗಡ್ಡಾಂತರಗಳು ಬಂದ್ರು ನಾನು ಕೈ ಬಿಡೋದಿಲ್ಲ ತಾನೆ?
ಸೀತಾ, ಆ ಸೂರ್ಯಚಂದ್ರ ಸಾಕ್ಷಿಯಾಗೂ ನೀನ್ ಕೈ ಬಿಡೋದಿಲ್ಲ ಸೀತಾ.
ಅಂತೂ ನಿಮ್ಮಂಥ ಒಳ್ಳೆ ವ್ಯಕ್ತಿನ ಪಡೆಯೋದಕ್ಕೆ ನಾನು ಪುಣ್ಯ ಮಾಡಿದೆ ಅನ್ಸುತ್ತೆ. ನಿಜವಾಗ್ಲೂ ನೀವು ಯಾವತ್ತೂ ನನ್ನ ಕೈ ಬಿಡಲ್ಲ ಅಂದ್ರಲ್ಲ, ಇದೇ ನನಗೆ ತುಂಬ ಸಂತೋಷ. ಆದರೆ ನಂದೊಂದು ಕಂಡೀಷನ್ ಇದೆ.
ಅದೇನ್ ಕಂಡೀಷನ್ ಹೇಳು ಸೀತಾ.
ನೋಡಿ, ನೀವು ನನ್ನನ್ನು ಪ್ರೀತಿಸ್ತಿದ್ದೀರಾ, ನಾನು ನಿಮ್ಮ ಪ್ರೀತಿನ ಒಪ್ಕೊಂಡ್ರು ನಾವಿಬ್ರು ಮನಸ್ಸಿಂದ ನಿರ್ಮಲ ಪ್ರೇಮಿಗಳಾಗಿರ್ಬೇಕೇ ಹೊರತು ನಮ್ಮಿಬ್ರು ಮನಸ್ಸಲ್ಲಿ ಯಾವುದೇ ಕೆಟ್ಟ ಭಾವನೆಗಳು ಸುಳಿದಾಡಬಾರ್ದು, ದೈಹಿಕವಾಗಿ ಒಬ್ರನ್ನೊಬ್ರು ಬಯಸ್ಬಾರ್ದು. ಓಕೆನಾ?
ಆಗ್ಲಿ ಸೀತಾ, ನಿನ್ನಿಷ್ಟಂತೆ ಆಗ್ಲಿ ಸೀತಾ.
Sita, I love you Sita.